Hi everyone, welcome to back Madhu mini vlog. ಇವತ್ತು ಬೆಳಗಿನ ವ್ಲಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫ್ರೆಶ್ ಆದ ಮಾರ್ನಿಂಗ್. ಸೊ ಎಲ್ಲ ಕ್ಲೀನಿಂಗ್ ಮುಗಿಸಿ ಫ್ರೆಶ್ ಅಪ್ ಆಗಿ ನಮ್ಮ ಆಶು ಅವರು ಸ್ಕೂಲಿಗೆ ಹೊಂಟಿದ್ರು. ಸೊ ಅವ್ರಿಗೆಲ್ಲ ರೆಡಿ ಮಾಡಾಕತ್ತೀನಿ. ಅವ್ರಿಗೆ ಎರಡು ಜಡಿ ಹಾಕೋ ಮಟ್ಟ ನಮ್ಮ ಕೆಲಸನ ಅರ್ಧ ಅಲ್ಲೇ ಹೋಗಿರ್ತೈತಿ. ಸೊ ಇವರಿಬ್ಬರು ಆಟ ಆಡ್ತಿದ್ರು. ಮಧ್ಯಾಹ್ನ ಊಟಕ್ಕೆ ಏನಾದ್ರು ಪ್ರಿಪೇರ್ ಮಾಡ್ಬೇಕಂತ ಮಾಡತ್ತಿದ್ನಿ ತರಕಾರಿನ. ಡೈಲಿ ಅದೇ ಮಾಮೂಲಿ ಅದೇ ಅದೇ ಅಡುಗೆ. ಸೊ ಅದನ್ನೇನು ಎಕ್ಸ್ಪ್ಲೇಷನ್ ಮಾಡೋದು ಅಂತ ನಾನು ಮಾಡಲಿಲ್ಲ. ಇವರು ಸ್ಕೂಲ್ಗೆ ಹೋಗಿಲ್ಲ, ನನ್ನ ಜೊತೆ ಅಡುಗೆ ಮನ್ಯಾಗ ದಾಂಧಲಿ ಹಾಕತ್ತಾರ ನೋಡ್ರಿ. ಹುಡುಗರು ಸ್ಕೂಲಿಗೆ ಹೋದ್ರೂ ಒಂದು ಚಿಂತೆ, ಹೋಗ್ಲಿಕ್ಕೂ ಒಂದು ಚಿಂತೆ. ಹೋಗಿದ್ರೆ ಸಂಚಾನ ಹೋಗ್ತಾವ ಅನ್ನೋದು ಚಿಂತೆ, ಮನ್ಯಾಗಿದ್ದು ಅಂದ್ರೆ ದಾಂಧಲಿ ಮಾಡ್ತಾವ ಅಂತ ಚಿಂತೆ. ನಿಮ್ಮ ಮನ್ಯಾಗೂ ಹಿಂಗೆ ಇರಬೇಕಲ್ಲ. ಹಾಂ. ಆ್ಯಂಡ್ ಯಾರಿಗೆಲ್ಲ ನಾನು ಈ ವಿಡಿಯೋಗಳು ಇಷ್ಟ ಆಗಿದಾವು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ಲೈಕ್ ಮಾಡಿರಿ. ಸೊ ಇದ್ರಾಗ ಏನಾರು ಹಂಗೆ ಹಿಂಗೆ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಸೊ ಆದಷ್ಟು ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ಏನೋ ಎಫರ್ಟ್ ಹಾಕಿ ಮಾಡಿರ್ತೀವಿ. ಸೊ ನಿಮ್ದು ನಮ್ಮ ಸಬ್ಸ್ಕ್ರೈಬರು ಲೈಕು ನಮಗೊಂದು ಪ್ರೋತ್ಸಾಹ ನೀಡ್ದಂಗೆ ಆಗುತ್ತೆ ನೆಕ್ಸ್ಟ್ ವಿಡಿಯೋಗೆ. ಸೊ ಹಾಗಾಗಿ ಯಾರೆಲ್ಲ ನಮ್ಮ ವಿಡಿಯೋಸನ್ನ ವ್ಲಾಗ್ನ ನೋಡ್ತೀರಿ ಎಲ್ಲರೂ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ಇವ್ರಿಗೆ ಕೆಲಸ ಹಚ್ಚೀನಿ, ಬರೀ ದಾಂಧಲಿ ಮಾಡ್ತಾರೆ. ಎರಡು ಹುಡುಗರು ಮಣ್ಕೊಳಕತ್ರ ಮಣ್ಕೊಳಕ್ಕೆ ಕೊಡಂಗಿಲ್ಲ, ಅಂದ್ರೆ ನಮ್ಮ ಮೈರೋಗ ಫೈಜುಗ. ಹಾಗಾಗಿ ಇವ್ರಿಗೆ ಕೆಲಸ ಮಾಡಕ್ಕೆ ಹಚ್ಚೀನಿ. ಈ ಕಡೆ ನಮ್ಮ ತಂಗಿ ಜೀರಾ ರೈಸ್ ಮಾಡತ್ತಾರ. ಇವತ್ತು ಶುಕ್ರವಾರ ಸ್ಪೆಷಲ್ ಇರಲಿ ಅಂತ. ಆ್ಯಕ್ಚುಲಿ ಎವ್ರಿ ಶುಕ್ರವಾರ ಏನಾದರೂ ಚಿಕನ್ನು ಮಟನ್ನು ಮಾಡ್ತಿದ್ವಿ, ಎಗ್ ಕರಿ ಅಂತ. ಸೊ ಇವತ್ತು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಏನೂ ತರೋಕ್ಕಾಗಲಿಲ್ಲ. ಸೊ ಜೀರಾ ರೈಸು ಸ್ವಲ್ಪ ಏನಾದರೂ ಸ್ವೀಟ್ ಮಾಡಿದ್ರೆ ಆತು ಅಂಥೇಳಿ ಮಧ್ಯಾಹ್ನಕ್ಕೆ ಇವತ್ತು ಜೀರಾ ರೈಸು ಸ್ವಲ್ಪ ರವೆ ಸ್ವೀಟ್ನ ಮಾಡಿದ್ವಿ. ಸೊ ಆ ಕ್ಲಿಪ್ಸಿಂಗ್ ತೊಗೊಳಕ್ಕಾಗಲಿಲ್ಲ, because ಇದೇ ಕೆಲಸ ಜಾಸ್ತಿ ಇತ್ತು. ಹಾಗಾಗಿ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಸೊ ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣಂತ. ಅಲ್ಲಿವರೆಗೂ ಆಮೇಲೆ ಕಿರಾಣಿ ಸಂತೆ ತಂದಿದ್ವಿ. ಸೊ ಅದನ್ನೆಲ್ಲ ತೆಗಿಯತ್ತಿದ್ದೆ, ಸಾಬೂನು ಕಾಳು ಎಲ್ಲ ಆಗಿದ್ದು. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ, ಸೊ ಪ್ಲೀಸ್ ಲೈಕ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. ಎಲ್ಲರಿಗೂ ಧನ್ಯವಾದಗಳು.